ಶ್ರೀರಾಮ್ ಲೈಫ್ ಇನ್ಶೂರೆನ್ಸ್ ವತಿಯಿಂದ ಕುರುಬರ ಸಂಘದ ಉಪಾಧ್ಯಕ್ಷರು ಶ್ರೀನಿವಾಸ್ ಅವರ 69ನೇ ಹುಟ್ಟುಹಬ್ಬ ನಗರದ ಶ್ರೀರಾಮ್ ಲೈಫ್ ಇನ್ಶೂರೆನ್ಸ್ ಕಚೇರಿಯಲ್ಲಿ ಆಚರಿಸಲಾಯಿತು. ಕಚೇರಿ ಸಿಬ್ಬಂದಿಗಳು ಶ್ರೀನಿವಾಸ್ ಅವರಿಗೆ ಹೂವಿನ ಹಾರ ಹಾಕಿ ಸನ್ಮಾನಿಸಿ ಕೇಕ್ ಕತ್ತರಿಸುವ ಮೂಲಕ ಹುಟ್ಟುಹಬ್ಬ ಆಚರಿಸಿದರು.
ಹಾಂ ಸರ್.
ಏಜೆನ್ಸಿ ಲೀಡರ್ ಜಿಕೆ ನಾಗರಾಜು ಮಾತನಾಡಿ, ಕುರುಬರ ಸಂಘದ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇರುವ ಶ್ರೀನಿವಾಸ್ ಅವರ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇರೋದು ಬಹಳ ಖುಷಿ ತಂದಿದೆ. ಮುಂದಿನ ದಿನಗಳಲ್ಲಿ ಶ್ರೀನಿವಾಸ್ ಅವರನ್ನ ನಮ್ಮ ಸಂಸ್ಥೆಗೆ ಸೇರಿಸಿಕೊಂಡು ಅಭಿವೃದ್ಧಿ ಕೆಲಸಗಳನ್ನು ಮಾಡಲು ನಿರ್ಧರಿಸಿದ್ದೇನೆ ಎಂದರು.
ನಮ್ಮ ಸಂಘದಲ್ಲಿ ಉಪಾಧ್ಯಕ್ಷರಾಗವ್ರೆ ಮತ್ತು ಅವರ ಸಮಾಜದಲ್ಲಿ ಉಪಾಧ್ಯಕ್ಷರಾಗವ್ರೆ. ಹಂಗಾಗಿ ಇವರು ಸನ್ಮಾನ ಮಾಡಬೇಕು ನಮ್ಮ ಸಂಸ್ಥೆ ಅಂತ ಇಟ್ಕೊಂಡು ನಮ್ಮ ಸಂಸ್ಥೆಗೆ ಭಾಳ ದಿವಸದಿಂದ ಆಹ್ವಾನ ಮಾಡ್ತಾ ಇದ್ದೆ. ಅವರು ಇವಾಗ ಗಳಿಗೆ ಕೂಡಿ ಬಂದು ಈಗ ನಮ್ಮ ಸಂಸ್ಥೆ ಬಂದವರೆ. ಇನ್ನು ಮುಂದೆ ನಮ್ಮ ಸಂಸ್ಥೆಯಲ್ಲಿ ಅವ್ರನ್ನ ಸೇರಿಸ್ಕೊಂಡು ಡೆವಲಪ್ ಮಾಡಬೇಕು ಅಂತ ಯೋಚನೆ ಮಾಡಿದ್ದೀವಿ ಸರ್. ಇದು ನಮ್ಮ ಉದ್ದೇಶ. ಇವರ ಕುಟುಂಬಕ್ಕೆ ಇವರಿಗೆಲ್ಲ ಒಳ್ಳೆಯದಾಗಲಿ ಅಂತ ಬಯಸ್ತಾ ಇದ್ದೀವಿ.
ಕುರುಬರ ಸಂಘದ ಉಪಾಧ್ಯಕ್ಷರಾದ ಶ್ರೀನಿವಾಸ್ ಮಾತನಾಡಿ, ಇಂದು ನನ್ನ 69ನೇ ವರ್ಷದ ಜನ್ಮದಿನದಂದು ನನ್ನ ಅಭಿಮಾನಿಗಳು, ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕನಕ ಭವನದಲ್ಲಿ ಮತ್ತು ಶ್ರೀರಾಮ್ ಸಂಸ್ಥೆಯಲ್ಲಿ ಸನ್ಮಾನಿಸಿರುವುದು ಬಹಳ ಸಂತಸ ತಂದಿದೆ ಎಂದರು.
ನನ್ನ ಕನಕ ಭವನದಲ್ಲಿ ನನ್ನ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನನಗೆ ಸನ್ಮಾನ ಮಾಡಿದ್ರು. ಅವರಿಗೆ ನನ್ನ ಧನ್ಯವಾದಗಳು. ಹಾಗೆಯೇ ನಮ್ಮ ಅಧ್ಯಕ್ಷ ಸುರೇಶ್ ಅವರು ನನಗೆ ತುಂಬ ಅವರ ಆಶೀರ್ವಾದ, ನಮ್ಮ ಕುರುಬರು ನಮ್ಮ ಬಾಂಧವರಲ್ಲಿ ಅವರ ಆಶೀರ್ವಾದ ತುಂಬ ನನ್ನ ಮೇಲಿದೆ. ಹಾಗೆಯೇ ನನಗೆ ಈ ಕಂಪ್ನಿ ಶ್ರೀರಾಮ್ ಕಂಪ್ನಿಯವರು ನನಗೆ ತುಂಬ ದಿನದಿಂದ ನನಗೆ ಆಹ್ವಾನ ಮಾಡ್ತೀವಿ ನಮ್ಮ ನಾಗರಾಜಣ್ಣ. ನಾನು ಅವತ್ತು ಇವತ್ತು ಋಣ ಕೊಡು ಬಂತು ಋಣ 69ಕ್ಕೆ ಯಾವಾಗ ಬಿದ್ದೆ ನನಗೆ ಇವಾಗ ಋಣ ಕೊಡು ಬಂದಿದೆ ಈ ಕಂಪ್ನಿಗೆ ನನಗೆ ಕಾಣುತ್ತೆ. ಈ ಕಂಪ್ನಿಗೆ ನಾನು ಆ ಋಣ ತೀರಿಸ್ತೀನಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ.
ಈ ಸಂದರ್ಭದಲ್ಲಿ ಬಿಸಿನೆಸ್ ಮ್ಯಾನೇಜರ್ಗಳಾದ Rajesh, Gautam, Prajwal, Raghavendra, Shivanna, Arkesh, location manager Rajashekar, sales officer Narayanaswamy ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.